ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಯಾವ ಸಂದರ್ಭದಲ್ಲಿ ಮಾಡಿದೆ? ರಂಜಾನ್ ಮಹಿನೆಯ ರೋಜಾ ದಿನಗಳ ಮಧ್ಯೆ ಜುಮ್ಮಾ ದಿನದಂದು, ಪವಿತ್ರ ಜುಮ್ಮಾ ದಿನದಂದು ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಕಾಂಗ್ರೆಸ್ಸಿನವರಿಗೆ ಜುಮ್ಮಾ ದಿವಸ ಬಿಟ್ಟರೆ ಬೇರೆ ದಿವಸ ಅದು ಹೇಗೆ ಸುಮುಹೂರ್ತ ಆಗ್ಲಿಕ್ಕೆ ಸಾಧ್ಯ ಇದೆ ಅಲ್ವಾ? ಈ ಘಟನೆ, ಈ ಬಿಡುಗಡೆ ಸಮಾರಂಭ ನಡೀತದಲ್ಲ, ಅದರಲ್ಲಿ ನಡೆದಂಥ ಒಂದು ಸಣ್ಣ ಘಟನೆಯನ್ನು ಹೇಳ್ತೀನಿ. ಅಲ್ಲಿಗೆ ಇವರು ಎಷ್ಟರ ಮಟ್ಟಿಗೆ ಗಂಭೀರರಾಗಿದ್ದಾರೆ, ಇವರು ಎಷ್ಟರ ಮಟ್ಟಿಗೆ ಕಾರ್ಯೋನ್ಮುಖರಾಗ್ತಾರೆ ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ವೇದಿಕೆಯ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಕೂತಿರ್ತಾರೆ, ರಾಷ್ಟ್ರೀಯ ಅಧ್ಯಕ್ಷರು. ಇನ್ನೊಂದು ಕಡೆ ಸೋನಿಯಾ ಗಾಂಧಿ, ಮತ್ತೊಂದು ಕಡೆ ರಾಹುಲ್ ಗಾಂಧಿ. ಪ್ರಣಾಳಿಕೆ ಪತ್ರವನ್ನು ಬಿಡುಗಡೆ ಮಾಡಲಾಗತ್ತೆ. ಬಿಡುಗಡೆ ಮಾಡಿದಾಗ ಎಲ್ಲರೂ ಚಪ್ಪಾಳೆ ತಟ್ಟಿ, ಎಲ್ಲರೂ ಚಪ್ಪಾಳೆ ತಟ್ಟಿ ಅಂತ ಪಾಪ ಇನ್ನಿಲ್ಲದ ಹಾಗೆ ಗೋಗರಿತಾ ಇರ್ತಾರೆ ಮಲ್ಲಿಕಾರ್ಜುನ ಖರ್ಗೆ. ಆದರೆ ಮಜಾ ಅಂದರೆ ಪಕ್ಕದಲ್ಲಿ ಕೂತಂಥ ರಾಹುಲ್ ಗಾಂಧಿ ಮೊಬೈಲ್ನಲ್ಲಿ ತಲ್ಲೀನರಾಗಿರ್ತಾರೆ. ಅವ್ರಿಗೂ ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಅವರು ಕೂತಿರ್ತಾರೆ. ಅಲ್ಲಿಗೆ ಇವರ ಪ್ರಣಾಳಿಕೆ ಅನ್ನೋದು ಕೇವಲ ಮತ್ತು ಕೇವಲ ಟೋಪಿ ಹಾಕುವ ತಂತ್ರ, ಕಣ್ಣೊರೆಸುವ ತಂತ್ರ ಅನ್ಲಾರದೆ ಬೇರೆ ಏನೂ ಇದಕ್ಕೆ ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು ಐದು ನ್ಯಾಯ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಿಸಿದ್ದಾರೆ. ಮೊದಲನೇದಾಗಿ ಚುನಾವಣೆಯಲ್ಲಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡುವಾಗ ಒಂದು ವಿಚಾರವನ್ನು ರಾಜಕೀಯ ಪಕ್ಷಗಳು ನೆನ್ಪಿಟ್ಕೋಬೇಕು. ಅದೇನೆಂದರೆ, ನಾವು ಈ ಬಾರಿ ಚುನಾವಣಾ ಕಣದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇದೆಯಾ? ಒಂದು ವೇಳೆ ಗೆದ್ವಿ ಅಂತ ತಿಳ್ಕೊಳ್ಳಿ, ನಾವು ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇದೆಯಾ? ಇದರ ಕುರಿತು ಮೊದಲು ತಮಗೆ ತಾವು ಆತ್ಮಾವಲೋಕನ ಮಾಡ್ಕೋಬೇಕು. ತದನಂತರ ಈ ರೀತಿಯಾದಂಥ ಗ್ಯಾರಂಟಿ ಅನ್ನುವಂಥ ಟೋಪಿಯನ್ನು ಜನರಿಗೆ, ಮತದಾರರಿಗೆ ಹಾಕಬೇಕು. ಯಾಕೆ ಮಾತನ್ನು ಹೇಳಿದೆ ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಈ ದೇಶದಲ್ಲಿ ಐದುನೂರ ನಲವತ್ತ್ಮೂರು ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಗಳಿದ್ದಾವೆ. ಐನೂರ ನಲವತ್ತ್ಮೂರರಲ್ಲಿ ಎರಡುನೂರ ಎಪ್ಪತ್ತೆರಡರ ಗಡಿಯನ್ನು ಒಂದು ಪಕ್ಷ ದಾಟಿದರೆ ಮಾತ್ರ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ, ತನ್ನ ಮಿತ್ರ ಪಕ್ಷಗಳನ್ನು ಸೇರಿಸಿಕೊಂಡು. ಈಗ ಭಾರತ ದೇಶದಲ್ಲಿರುವಂಥ ಕಾಂಗ್ರೆಸ್ ಪಕ್ಷ ತಾನು ಇಂಡಿವಿಜುವಲ್ ಆಗಿ ಇನ್ನೂರ ಎಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಚುನಾವಣೆಗೆ ನಿಂತೇ ಇಲ್ಲ. ಎರಡನೇದಾಗಿ, ಇಲ್ಲ ನಾವು ನಿಲ್ಲೋದಿಲ್ಲ, ನಮ್ಗೆ ಅಲಯನ್ಸ್ ಇದೆ, ಇಂಡಿಯಾ ಅಲಯನ್ಸ್ ಇದೆ ಅಂತ ಅಂದ್ಕೊಂಡ್ರೆ, ಈ ದೇಶದ ಮೂರು ರಾಜ್ಯಗಳನ್ನು ಹೊರತುಪಡಿಸಿದರೆ ಉಳಿದ ಯಾವ ರಾಜ್ಯಗಳಲ್ಲಿಯೂ ಕೂಡ ಇವರ ಮೈತ್ರಿ ಆಗಿಲ್ಲ. ಹೀಗಿರುವ ಸಂದರ್ಭದಲ್ಲಿ ಇವರ ಯಾವ ವಿಪಕ್ಷದವರು ಕೂಡ ನಾವು ಎರಡುನೂರ ಎಪ್ಪತ್ತೆರಡರ ಗಡಿಯನ್ನು ದಾಟ್ತೀವಿ ಅಂತ ಒಂದೇ ಒಂದು ಸಲ ಜನರಿಗೆ ಎದೆ ತಟ್ಟಿಕೊಂಡು ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಇವರು ಪಂಚನಾಯ ಪಚ್ಚೀಸ್ ಗ್ಯಾರಂಟಿ ಅನ್ನುವಂಥ ಈ ಟೋಪಿ ಹಾಕ್ತಾ ಇದ್ದಾರಲ್ಲ, ಇದಕ್ಕೆ ಏನಂತ ಹೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಇನ್ನು ಇದರಲ್ಲಿರುವ ವಿಚಾರಗಳಿಗೆ ಬರೋಣ. ಯಾಕೆಂದರೆ ಭಾಳ ಸುದೀರ್ಘವಾಗಿ ಮಾಡಿದರೆ ಸಮಯ ವ್ಯರ್ಥ ಆಗುತ್ತೆ. ಯಾಕೆಂದರೆ ಇದು ಯಾವುದೂ ಇಂಪ್ಲಿಮೆಂಟ್ ಆಗುವಂಥದ್ದಲ್ಲ, ಅನುಷ್ಠಾನಕ್ಕೆ ಬರೋದಿಲ್ಲ. ಪ್ರಣಾಳಿಕೆ ಅನ್ನೋದು ಪ್ರಣಾಳಿಕೆಯಾಗೇ ಉಳಿಯುತ್ತೆ. ಅವ್ರು ಘೋಷಣಾ ಪತ್ರ ಅಂತಾರೆ, ಅದು ಘೋಷಣೆ ಮಾತ್ರ, ಅನುಷ್ಠಾನದ ಪ್ರಶ್ನೆ ಇಲ್ಲ. ಯಾಕೆಂದರೆ ಇದಕ್ಕೆ ನರೇಂದ್ರ ಮೋದಿ ಅವರು ಕೌಂಟ್ರ್ ಭಾಳ ಚೆನ್ನಾಗಿ ಕೊಟ್ಟರು. ಏನಂತ ಹೇಳಿದರು ನರೇಂದ್ರ ಮೋದಿ ಹೇಳಿದ್ರು, ಅವರು ಘೋಷಣೆ ಮಾಡ್ತಾರೆ, ನಾನು ಸಂಕಲ್ಪ ಮಾಡ್ತೀನಿ ಅಂತ.
ಸಂಕಲ್ಪ ಬೇರೆ, ಘೋಷಣೆ ಬೇರೆ. ಘೋಷಣೆ ಅನ್ನೋದು it can be a hot air, ಬಾಯಿಂದ ಹೊರಡುವಂಥ ಗಾಳಿ ಮಾತ್ರ, ಬಿಸಿ ಗಾಳಿ ಮಾತ್ರ ಆಗ್ಬೋದು. ಸಂಕಲ್ಪ ಹಾಗಲ್ಲ. ಸಂಕಲ್ಪದ ಹಿಂದೆ ಇದನ್ನು ಸಾಕ್ಷಾತ್ಕರಿಸ್ಕೋಬೇಕು ಅನ್ನುವಂಥ ಮನಸ್ಥಿತಿ ಇರುತ್ತೆ. ಇವರು ಹೇಳಿರುವಂಥ ಹೇಳಿರುವಂಥ ಈ ಪಾಂಚ್ ಪಂಚ ನ್ಯಾಯ ಮತ್ತು ಪಚ್ಚೀಸ್ ಗ್ಯಾರಂಟಿ ಇದೆಯಲ್ಲ, ಅದ್ರ ಬಗ್ಗೆ ಭಾಳ ಸ್ಥೂಲವಾಗಿ ಹೇಳಲಿಕ್ಕೆ ಹೋಗಲ್ಲ, ಭಾಳ ಕ್ಲುಪ್ತವಾಗಿ ಒಂದಷ್ಟು ವಿಷಯವನ್ನು ಹೇಳ್ತೇನೆ. ಇವ್ರದ್ದು ಒಟ್ಟು ಸಾರ ಏನು ಹೇಳುತ್ತೆ ಅಂತಂದರೆ, ಮೊದಲನೇದಾಗಿ ಮನೆ ಮುರಿಬೇಕು, ಎರಡನೇದಾಗಿ ಸಮಾಜವನ್ನು ಮುರಿಬೇಕು, ಮೂರನೇದಾಗಿ ರಾಷ್ಟ್ರವನ್ನು ಸಂಪೂರ್ಣವಾಗಿ ಶಿಥಿಲಗೊಳಿಸಬೇಕು. ಇದು ಇವರ ಘೋಷಣಾ ಪತ್ರದಲ್ಲಿರುವಂಥ ಅಂಶಗಳು. ಹೇಗೆ ಅಂತ ಹೇಳ್ತೇನೆ. ಮನೆ ಮುರಿಯೋ ಕೆಲಸ ಹೇಗೆ? ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಅನೌನ್ಸ್ ಮಾಡಿದರು. ಯಾಕೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀರಿ ಅಂತಂದ್ರೆ ಅವ್ರು ಹೇಳಿದ್ರು, ಭಾರತ ದೇಶದ ಎಕಾನಮಿ, ಕರ್ನಾಟಕದ ಎಕಾನಮಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ಕೊಡ್ತೀವಿ, ಅದಕ್ಕೂ ನಾವು ಕೊಡ್ತಾ ಇದ್ದೀವಿ. ಇದು ಹೇಗಿದೆ ಅಂದರೆ, ಪಕ್ಕದ ಮನೆಯಲ್ಲಿ ಸಾಲ ಇಸ್ಕೊಂಬರೋದು, ನಮ್ಮ ಮನೆಯವ್ರು ಕೂತ್ಕೊಂಡು ಅದನ್ನು ಐಷಾರಾಮಿ ಎಲ್ಲ ಕಡೆ ಖರ್ಚು ಮಾಡೋದು, ಹೋಟೆಲ್ನಲ್ಲಿ, ಅಂಗಡಿಗಳಲ್ಲಿ ಬೇರೆ ಬೇರೆ ಖರ್ಚು ಮಾಡೋದು, ಭಾರತದ ಎಕಾನಮಿಯನ್ನು ಇಂಪ್ರೂವ್ ಮಾಡ್ತಾ ಇದ್ದೀವಿ ಅಂತ ಹೇಳೋದು. ಇದು ಇವರು ಎಂಟೊಂಬತ್ತು ಸಲ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರಂತೆ ಸಿದ್ದರಾಮಯ್ಯ. ನನಗೆ ಈಗಲೂ ನಂಬಿಕೆ ಬರ್ತಾ ಇಲ್ಲ, ಈ ಮನುಷ್ಯ ಸಾಲ ಕೊಡುವ ಮೂಲಕ ದೇಶದ ಎಕಾನಮಿ ಇಂಪ್ರೂವ್ ಮಾಡ್ತೀನಿ ಅಂತ ಹೇಳಿದಂಥವ್ರು ಯಾರನ್ನೂ ನಾ ಇವತ್ತೂ ಕೇಳಿಲ್ಲ. ಯಾವ ಆರ್ಥಿಕ ತಜ್ಞರು ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಈಗ ಕಾಂಗ್ರೆಸ್ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಮಾಡ್ಲಿಕ್ಕೆ ಹೊರಟಿರೋದು. ಏನಂತ ಹೇಳ್ತಾ ಇದೆ, ಬಡ ಕುಟುಂಬಗಳಿಗೆ ಪ್ರತಿ ಒಬ್ಬ ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನು ಕೊಡ್ತೀವಿ. ಇದು ರಾಜ್ಯಕ್ಕೆ ಸೀಮಿತ ಅಲ್ಲ, ಇಡೀ ದೇಶಕ್ಕೆ ಸೀಮಿತವಾಗಿರುವಂಥ ವಿಚಾರ. ಈ ದೇಶದಲ್ಲಿರುವಂಥ ಪ್ರತಿ ಹೆಣ್ಮಗಳಿಗೂ ಮನೆಯಲ್ಲಿ ಒಂದು ಲಕ್ಷ ರೂಪಾಯಿಯನ್ನು ಕೊಡ್ತಾರಂತೆ. ಇಲ್ಲಿವರೆಗೂ ನಾವು ಕೇಳ್ಕೊಂಬಂದ್ವಿ, ಎಲ್ಲಿಂದ ಕೊಡ್ತೀರಿ ಎಲ್ಲಿಂದ ಕೊಡ್ತೀರಿ ಅಂತ. ಅವ್ರು ಹೇಳ್ತಾರೆ, ನಾವು ಸಂಪನ್ಮೂಲ ಕ್ರೋಢೀಕರಣ ಮಾಡ್ತೀವಿ. ಎಲ್ಲಿಂದ ಸಂಪನ್ಮೂಲ ಯಾಕೆ ಕ್ರೋಢೀಕರಣ ಆಗಿಲ್ಲ ಕರ್ನಾಟಕದಲ್ಲಿ? ಯಾಕೆ ಎಮ್ ಎಲ್ ಎಗಳಿಗೆ ಶಾಸಕ ನಿಧಿಯನ್ನು ಕೊಡ್ಲಾಗ್ತಾ ಇಲ್ಲ? ಏಕೆ ಅಂದರೆ ದುಡ್ಡಿಲ್ಲ. ಹಾಗೆ ಈ ರೀತಿ ಹೇಳ್ತಾರೆ. ಎರಡನೇದು ಹೇಳ್ತೀನಿ, ಒಂದನೇದ್ದು ಪ್ರತಿ ಕುಟುಂಬಕ್ಕೂ ಒಂದು ಲಕ್ಷ ರೂಪಾಯಿ ಇವ್ರು ಕೊಡೋಕ್ಕೆ ಸಾಧ್ಯ ಇಲ್ಲ. ಕೊಟ್ಟದ್ದೇ ಆದರೆ ದೇಶ ದಿವಾಳಿ ಆಗತ್ತೆ, ಮತ್ತೊಂದು ಶ್ರೀಲಂಕಾ, ಮತ್ತೊಂದು ಪಾಕಿಸ್ತಾನ, ಮತ್ತೊಂದು ವೆನಿಜುವೆಲಾ ಆಗತ್ತೆ ವಿನಃ ಬೇರೆ ಯಾವುದೇ ರೀತಿಯಾದಂಥ ಉಪಯೋಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ. Point number one. ಇದರಿಂದ ಈ ದೇಶದ ಹೆಣ್ಮಕ್ಳು ಥ್ರಿಲ್ ಆಗಿ ಆಮಿಷಕ್ಕೆ ಒಳಗಾಗಿ ಮತ ಹಾಕ್ತಾರ? ಖಂಡಿತವಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಇವರು ಕ್ಯಾಂಡಿಡೇಟ್ಗಳನ್ನೇ ಹಾಕಿಲ್ಲ. ಈಗ ಒಬ್ಬ ದೇವ್ರ ಹತ್ರ ಬೇಡ್ಕೋತಾನಂತೆ, ಏನಂತ? ದೇವರೇ ದಯವಿಟ್ಟು ನನಗೆ ಲಾಟ್ರಿ ಹತ್ತಬೇಕು. ದೇವರು ತಥಾಸ್ತು ಅಂದ. ಈ ವ್ಯಕ್ತಿ ಬೇಜಾರಾಗ್ಬಿಡ್ತು, ಒಂದು ವಾರ ಆಯಿತು, ಹದಿನೈದು ದಿವಸ ಆಯಿತು, ಲಾಟ್ರಿ ಹತ್ತಲೇ ಇಲ್ಲ. ಮತ್ತೆ ಸಿಟ್ಟು ಬಂತು, ಮತ್ತೆ ಪ ತಪಸ್ಸಿಗೆ ಕೂತ ದೇವ್ರು ಮತ್ತೆ ಪ್ರತ್ಯಕ್ಷ ಆದ್ರು. ಇವನ ಅದೃಷ್ಟ ನೋಡಿ, ಋಷಿಗಳು ಸಾವಿರ ವರ್ಷ ತಪಸ್ಸು ಮಾಡಿದ್ರಂತೆ, ಇವನಿಗೆ ತಕ್ಷಣ ದೇವರು ಹಲೋ ಅಂದ್ಬಿಟ್ರು. ಏನು ದೇವರೇ ನೀನು ಈ ರೀತಿ ಮೋಸ ಮಾಡ್ತೀಯ ಅಂದ್ಕೊಂಡಿದ್ದಿಲ್ಲ ನಾನು, ಯಾಕೇನಾಯಿತು ಏನಾಯಿತು ಅಂದ್ರೆ ನೀವು ಲಾಟ್ರಿ ಹಚ್ತೀನಿ ಅಂತ ಹೇಳಿದ್ರಿ, ಲಾಟ್ರಿ ಹತ್ತಲಿಲ್ಲ. ಅಯ್ಯೋ ಮುಂಡೆ ಮಗನೇ, ಫಸ್ಟ್ ಹೋಗಿ ಲಾಟ್ರಿ ತಗೋ, ಲಾಟ್ರಿ ತೊಗೊಂಡ ಮೇಲೆ ತಾನೇ ಹತ್ತೋದು, ಲಾಟ್ರಿನೇ ತೊಗೊಳ್ಳಾರ್ದೆ ನಿನಗೆ ಬ ಡ್ರಾ ಆಗು ಬಹುಮಾನ ಸಿಗೋ ಅಂದ್ರೆ ಹೆಂಗೆ ಸಿಗತ್ತೆ ಅಂತ ದೇವರು ಮುಗಿದು ಕಳಿಸಿದಂತೆ. ಬಳಸಿರುವಂಥ ಶಬ್ದ ಸಾಮಾಜಿಕ ಸಾಮಾನ್ಯವಾಗಿ ಬಳಸುವಂಥದ್ದು, ದಯವಿಟ್ಟು ಅವಾಚ್ಯ ಅಶ್ಲೀಲ ಅನ್ಕೋಬಾರ್ದು. ಮಾತಿನ ಓಘದಲ್ಲಿ ಬರುವಂಥದ್ದು, ಅದನ್ನು ಕಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನಮ್ಮ ನಿಮ್ಮ ಮಧ್ಯೆ ಅಂತ ಯಾವುದೇ ರೀತಿಯಾದಂಥ ಮಡಿವಂತಿಕೆ ಇರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಬಳಸಿರುವ ಶಬ್ದ, ಕ್ಷಮೆ ಇರಲಿ.
ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿರುವಂಥದ್ದು ಕೆಲಸ ಅದೇ ಮಾಡಿರೋದು. ಅದು ಏನಂದರೆ, ಮೊದಲನೇದಾಗಿ ಅದಕ್ಕೆ ಈ ದೇಶದಲ್ಲಿ ನಾನು ಅಧಿಕಾರಕ್ಕೆ ಬರುವುದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ನರೇಂದ್ರ ಮೋದಿ ಉದ್ಧಾರ, ಅವರು ಅಧಿಕಾರ ಬರಬಾರ್ದು ಅನ್ನೋದು ಗುರಿ ಇದೆ. ಆದ್ದರಿಂದ ಹೇಳೋದೇನೋ, ನಿಮ್ಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ಬಿಡೋದು. ಅದು ಹೇಗೆ ಸಾಧ್ಯ ಅಂತ ಎಲ್ಲಿಯೂ ಅವರು ತೋರ್ಸಲಿಕ್ಕೆ ಹೋಗಲ್ಲ. ಅದಕ್ಕೆ ರೋಡ್ ಮ್ಯಾಪ್ ಇಲ್ಲ, ಬ್ಲೂ ಪ್ರಿಂಟ್ ಇಲ್ಲ, ಏನಿಲ್ಲ. ಇನ್ನು ಡಿಪ್ಲೊಮಾ ಹೋಲ್ಡರ್ ಮತ್ತು ಪದವೀಧರಿಗೆ ಇಪ್ಪತ್ತೈದು ವರ್ಷ ಒಳಗಿನವರಿದ್ದವ್ರಿಗೆ ಅವ್ರಿಗೆ ಕೂಡ ಇದೇ ರೀತಿ ದುಡ್ಡನ್ನು ಕೊಡ್ತೀನಿ ಅಂತ ಸರ್ಕಾರ ಹೇಳ್ತಾ ಇದೆ. ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳ್ತಾ ಇದೆ. ಅಲ್ಲ ಸ್ವಾಮಿ, ಇದೇ ಸ್ಕೀಮನ್ನು ನೀವು ಕರ್ನಾಟಕ ಸರ್ಕಾರದಲ್ಲಿ ಮಾಡಿದ್ರಿ ಕಾಂಗ್ರೆಸ್ನವರು, ಎಷ್ಟು ಮಟ್ಟಿಗೆ ಅನುಷ್ಠಾನ ಆಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಇವತ್ತಿನವರೆಗೂ ಸಾಧ್ಯ ಆಗಿಲ್ಲ. ಮೂರನೇ ವಿಷಯ ಹೇಳ್ತೇನೆ. ಮೂರನೇದ್ದು, ಎಲ್ಲ ರೀತಿಯ ಶಿಕ್ಷಣ ಸಾಲಗಳನ್ನು ಮಾಫಿ ಮಾಡಿಬಿಡ್ತಾರಂತೆ. ನೋಡಿ, ರೈತರ ಸಾಲಕ್ಕೂ ಶಿಕ್ಷಣದ ಸಾಲಕ್ಕೂ ವ್ಯತ್ಯಾಸ ಇದೆ. ಶಿಕ್ಷಣದ ಸಾಲ ತೆಗೆದುಕೊಳ್ಳುವುದೇಕೆಂದರೆ ನಾನು ಶಿಕ್ಷಣವಂತನಾಗಿ ಉದ್ಯೋಗಿ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಒಬ್ಬ ವ್ಯಕ್ತಿ ಶಿಕ್ಷಣವಂತ ಆದ ಮೇಲೆ ಮಾರನೇ ದಿವಸ ಸಾಲ ಕಟ್ಟು ಅಂತ ಯಾರೂ ಹೇಳೋದಿಲ್ಲ. ಯಾಕಂದರೆ ನಾನು ಕೂಡ ನನ್ನ ಮಗಳಿಗೆ ಶಿಕ್ಷಣ ಸಾಲವನ್ನು ತೆಗೆದುಕೊಂಡೇ ಓದಿಸಿದ್ದು. ಅದಾದಮೇಲೆ ಒಂದು ವರ್ಷದ ರಿಯಾಯಿತಿ ಇರುತ್ತೆ ಪದವಿ ಬಂದಮೇಲೆ, ಅದಾದಮೇಲೆ ಕೆಲಸ ಹುಡ್ಕೊಂಡ್ಮೇಲೆ ಅತಿ ಸಣ್ಣ ಪ್ರಮಾಣದಂಥ ಅವ್ರಿಗೆ ಕಾಣ್ತಿರುತ್ತೆ. ಹೀಗಿರುವಾಗ ಇದಕ್ಕೆ ಮತ್ತು ರೈತರ ಸಾಲಕ್ಕೂ ವ್ಯತ್ಯಾಸ ಏನು? ರೈತರ ಸಾಲದ ವಿಶೇಷತೆ ಏನಪ್ಪ ಅಂದರೆ, ರೈತರು ಹವಾಮಾನ ವೈಪರೀತ್ಯಕ್ಕೆ ಒಳಗಾಗುವಂಥವ್ರು. ಅವರು ಕಷ್ಟಪಡೋದು ನಿಜ ಆಗತ್ತೆ. ಎಷ್ಟೋ ಸಲ ಬರ ಬಂದ್ಬಿಡುತ್ತೆ, ಎಷ್ಟೋ ಸಲ ಅತಿ ಪ್ರ ಪ್ರ ವಾಯು ಪ್ರಕೋಪಗಳಾಗ್ಬಿಡ್ತವೆ, ಅತಿ ಮಳೆ ಆಗಿಬಿಡುತ್ತೆ, ಅತಿವೃಷ್ಟಿ ಆಗತ್ತೆ. ಹೀಗಾಗಿ ಅವರ ಕೈ ಮೀರಿದ್ದದು ಈ ಪ್ರಕೋಪಗಳಿದಾವಲ್ಲ, ನಮ್ಮ ಕೈ ಮೀರಿದ್ದು ಅಂಥವ್ರಿಗೆ ಸಹಾಯ ಮಾಡಬೇಕಾದ್ದು ಸರ್ಕಾರದ ಧರ್ಮ ಆಗತ್ತೆ, ಸಾಮಾಜಿಕ ನ್ಯಾಯಕ್ಕೋಸ್ಕರ ಮಾಡಬೇಕಾಗತ್ತೆ. ಉಳಿಸ್ಕೋಬೇಕು ರೈತರನ್ನ. ಈ ದೇಶದಲ್ಲಿ ರೈತರಿಂದನೇ ದೇಶ ನಡೆದು ಆಹಾರದ ಪ್ರ ಪ್ರ ಪ್ರಶ್ನೆ ಅನ್ನುವಂಥ ಕಾರಣಕ್ಕೋಸ್ಕರ ಅನ್ನದಾತ ಅಂತ ಹೇಳ್ತೀವಿ. ಅದಕ್ಕೂ ಶಿಕ್ಷಣ ಸಾಲಕ್ಕೂ ನೀವು ಕಂಪೇರ್ ಮಾಡೋಕ್ಕಾಗಲ್ಲ. ಈಗ ಶಿಕ್ಷಣ ಸಾಲ ರದ್ದು ಮಾಡಿಬಿಡ್ತೀನಿ ಅಂದರೆ ಎಲ್ಲ ಯುವಕರು ನಮಗೆ ಮತ ಹಾಕ್ತಾರಂತೆ. ಯಾವ ನರೇಂದ್ರ ಮೋದಿ ಅವರು ಇಷ್ಟು ದಿವಸ ಹೇಳ್ತಾಯಿದ್ರು, ಈ ದೇಶದ ಯುವಕ ಯುವತಿಯರು, ಈ ದೇಶದ ರೈತರು, ಈ ದೇಶದ ಮಹಿಳೆಯರು, ಈ ದೇಶದ ಶ್ರಮಿಕ ವರ್ಗ, ಇವರು ಆತ್ಮನಿರ್ಭರರಾದರೆ, ಇವರು ಸ್ವಾಭಿಮಾನದಿಂದ ಬದುಕುವಂಗಾದರೆ, ಇವರು ಆರೋಗ್ಯವಂತರಾಗಿರೋದಾದರೆ ಈ ದೇಶ ಸಮೃದ್ಧಿ ಆಗತ್ತೆ ಅಂತ ನರೇಂದ್ರ ಮೋದಿ ಅವತ್ತಿಂದ ಹೇಳ್ತಾ ಇದ್ದಾರೆ. ಅದನ್ನೇ ಇವರು ತೊಗೊಂಬಂದು ಹೇಳ್ತಾ ಇರೋದು. ಮನ್ರೇಗಾ ಯೋಜನೆ ನಾಲ್ಕುನೂರು ರೂಪಾಯಿ ಮಾಡ್ತೀನಿ, ಹಳ್ಳಿಯಿಂದ ಸಿಟಿಗೆ ತರ್ತೀನಿ, ಈ ರೀತಿಯದಾದಂಥ ವಾದಗಳ ಮಂಡನೆ ಮಾಡಿದಂಥ ಪಟ್ಟಿಯನ್ನು ಇಟ್ಟಿರುವಂಥದ್ದು. ಇದೆಲ್ಲವೂ ಕೂಡ ದೇಶವನ್ನು ಹಾಳು ಮಾಡುವಂಥ ಸ್ಕೀಮೇ ವಿನ ಬೇರೆ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲವೂ ಟೋಪಿ ಹಾಕುವಂಥ ಸ್ಕೀಮೇ ವಿನ ಬೇರೆ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಕಡೆ ಆಯಿತು. ಇನ್ನು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀನಿ. ಸಾಮಾಜಿಕ ನ್ಯಾಯ ಇವರು ಹೇಳ್ತಾರೆ, ಮೀಸಲಾತಿಯನ್ನು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿಗೆ ನಾವು ತಿದ್ದುಪಡಿಯನ್ನು ತರ್ತೀವಿ. ಸ್ವತಃ ಸಂವಿಧಾನ ಶಿಲ್ಪಿ ಡಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಮೀಸಲಾತಿ ಅನ್ನೋದು ಕೇವಲ ಮೇಲ್ಪದರದವರಿಗೆ ಮಾತ್ರ ಸೀಮಿತ ಆಗಬಾರದು ಮತ್ತು ಒಂದು ಒಂದು ತಲೆಮಾರಿಗೆ ಸೀಮಿತ ಆಗಬೇಕು. ಅದನ್ನೇ ಪದೇ ಪದೇ ಬಳಸ್ತಾ ಅದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಸರಿಯಾದಂಥ ಸಾಮಾಜಿಕ ನ್ಯಾಯ ಆಗಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಗುರಿ ಇದ್ದದ್ದು ಅದೇ ಕೂಡ. ಈ ದೇಶದ ತಳಸ್ಪರ್ಶಿ ಜನ, ದಲಿತರು ಸಾಮಾಜಿಕವಾಗಿ ಮೇ ಮುಖ್ಯವಾಹಿನಿಗೆ ಬರಬೇಕು ಅಂತ ಯಾರಾದರೂ ಒಪ್ಕೊಳ್ಬೇಕಾದಂಥದ್ದೇ ಮಾತು. ಹಾಗಂತ ನೀವು ಉಳಿದ ಎಲ್ಲ ಮೇಲ್ವರ್ಗದವರನ್ನು ತುಳಿಯಬೇಕು ಅನ್ನುವಂಥದ್ದು ಮತ್ತು ಸಾಮಾಜಿಕ ಅನ್ಯಾಯ ಅಸಮತೋಲನ ಮಾಡುವಂಥದ್ದನ್ನು ಯಾರೂ ಒಪ್ಪೋದಿಲ್ಲ. ಈಗಾಗಲೇ ತಮಿಳುನಾಡು ಈ ರೀತಿಯಾದಂಥ ಅಪಸವ್ಯವನ್ನು ಮಾಡಿ ಫುಲ್ ಎಕ್ಕುಟ್ಟು ಹೋಗಿದೆ. ಈಗ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ನಾವು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮೀಸಲಾತಿಯನ್ನು ಮಾಡಿ ಒಂದು ಕೆಲಸ ಮಾಡಿ, ನೂರಕ್ಕೆ ನೂರು ಮೀಸಲಾತಿ ಮಾಡಿಬಿಡಿ, ಪ್ರಶ್ನೆಯೇ ಬೇಡ, ಉಳಿದವ್ರು ಯಾರೂ ಬದುಕೋದು ಬೇಡ, ಅವ್ರಿಗೆ ಮಾತ್ರ ಮೀಸಲಾತಿ ಕೊಟ್ಬಿಡಿ. ಜೊತೆಗೆ ಇವ್ರು ಮಾಡ್ತಾರಂತೆ ಜಾತಿ ಜನಗಣತಿ ಆರ್ಥಿಕ ಆಧಾರದ ಮೇಲೆ. ಈಗಾಗಲೇ ಬಿಹಾರದಲ್ಲಿ ಇದನ್ನು ಮಾಡಿ ಆಗಿದೆ, ಅಟ್ಟರ್ ಫೇಲ್ಯೂರ್ ಆಗಿದೆ. ಕರ್ನಾಟಕದವ್ರು ಅನೌನ್ಸ್ ಮಾಡಿದ್ರೆ ಏನಾಯಿತು ಅಂತ ಇವತ್ತು ನನಗೆ ಗೊತ್ತಾಗಲಿಲ್ಲ, ಮಾಡಿದ್ದು ಬಂದಿದ್ದು ರಿಪೋರ್ಟಿಂದ ಏನು ಪ್ರಯೋಜನ ಆಗಿಲ್ಲ. ಜಾತಿ ಜಾತಿಗಳ ಮಧ್ಯೆ ಹೊಡೆದಾಟಕ್ಕೆ ಹಚ್ಚುವಂಥ ಕೆಲಸ ಇದೆಯಲ್ಲ, ಇದು ಸಾಮಾಜಿಕ ನ್ಯಾಯ ಅಂತ ರಾಹುಲ್ ಗಾಂಧಿ ಪರಿಭಾವಿಸಿದ್ದಾರೆ ಅಂತ ನಾನು ಅನ್ಕೋತಾ ಇದ್ದೇನೆ. ಮೊದಲು ಕುಟುಂಬ ಒಡೆಯೋದು ಹೇಗೆ ಅಂತ ನಿಮ್ಗೆ ಹೇಳಿದೆ. ಎರಡನೇ, ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಹೇಗೆ ಹಿಂದೂ ಧರ್ಮವನ್ನು ಒಡೆದು ಹಾಕಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ. ಮೂರನೇದು, ದೇಶವನ್ನೇ ದಿವಾಳಿ ಮಾಡೋದು ಹೇಗೆ ಅಂದರೆ ಈ ದೇಶದ ಎಕಾನಮಿಯನ್ನು ಸಂಪೂರ್ಣವಾಗಿ ನಾಶ ಮಾಡುವಂಥ ಸ್ಕೀಮ್ಗಳನ್ನು ಇದರಲ್ಲಿ ಅನೌನ್ಸ್ ಮಾಡಲಾಗಿದೆ. ಇನ್ನೊಂದು ಬಹಳ ಮುಖ್ಯ ಇದೆ, ಆರ್ಟಿಕಲ್ ಹದಿನೈದು ಹದಿನಾರು, ಆರ್ಟಿಕಲ್ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟನ್ನು ಉಲ್ಲೇಖನ ಮಾಡ್ತಾರೆ. ಏನಂತ? ಅವರವರ ಆಹಾರ, ಅವರವರ ವಿಹಾರ, ಅವರವರ ವೇಷ, ಅವರವರ ಪ ಪ್ರೀತಿ, ಅವರ ವಿವಾಹ, ಈ ವಿಷಯದಲ್ಲಿ ನಾವು ತಲೆ ಹಾಕುವುದಿಲ್ಲ. ಎಂಥ ಅಪಾಯಕಾರಿಯಾದಂಥ ಈ ಲೈನ್ ಇದೆಯಲ್ಲ, ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನೋಡಿ, ಇವ್ರು ಹೇಳ್ತಾರೆ ನಾಳೆ ಲವ್ ಜಿಹಾದ್ ಶುರು ಆಗ್ತದೆ, ಅವರವ್ರ ವಿಚಾರ ಲವ್, ನಾವೇನು ಮಾಡೋಕ್ಕಾಗಲ್ಲ ಅಂತ ಇವ್ರು ಹೇಳ್ತಾರೆ. ನಾವು ಬಾಯಿ ಬಡ್ಕೋಬೇಕು. ಗೋ ಹತ್ಯೆ ಮತ್ತೆ ಶುರುವಾಗತ್ತೆ, ಅವರವರ ಆಹಾರ ಪದ್ಧತಿ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅವರವರ ವೇಷಭೂಷಣ ಅದರಲ್ಲಿ ನಾವು ತಲೆ ತೋರಿಸೋದಿಲ್ಲ, ಮೂಗು ತೋರಿಸೋದಿಲ್ಲ ಅಂತ ಹೇಳ್ತಾರೆ. ಶಾಲೆಯಲ್ಲಿ ನಾವು ಬುರ್ಕ ಹಾಕ್ಕೊಂಬರ್ತೀವಿ, ಹಿಜಾಬ್ ಹಾಕ್ಕೊಂಬರ್ತೀವಿ, ಯಾರು ಏನು ಮಾಡಬೇಡಿ ಅಂತ ಇವರು ಹೇಳ್ತಾರೆ. ಅಂದರೆ ಇವರ ಆಹಾರ, ಇವರ ವೇಷ, ಇವರ ಲವ್, ಇವರ ವಿವಾಹ ಇವೆಲ್ಲ ಇದಾವಲ್ಲ, ಮುಸಲ್ಮಾನರನ್ನು ತುಷ್ಟೀಕರಣ ಮಾಡಲಿಕ್ಕೋಸ್ಕರ ಮಾಡಿದಂಥ ಇದೊಂದು ಆಶ್ವಾಸನೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿಬಿಡುತ್ತೆ. ಇವರು ಸುಮ್ಮನೆ ಕಾಂಗ್ರೆಸ್ ಅಂತ ಹೆಸರಿಡೋ ಬದಲು ಮುಸ್ಲಿಂ ಕಾಂಗ್ರೆಸ್ ಅಂತ, ಎಂ ಕೆ ಅಂತ, ಎಂ ಸಿ ಅಂತ ಹೆಸರಿಟ್ಬಿಡ್ಲಿ. ಮುಸ್ಲಿಂ ಲೀಗ್ ಅಂತಿದೆ, ಮುಸ್ಲಿಂ ಕಾಂಗ್ರೆಸ್ ಅಂತ ಹೆಸರಿಟ್ಬಿಡ್ಲಿ, ಸ್ಪಷ್ಟವಾಗಿ ಅವ್ರದ್ದೇ ಅಂತ ಗೊತ್ತಾಗ್ಬಿಡುತ್ತೆ. ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಕೇವಲ ಮುಸಲ್ಮಾನರು ಅಂತ ಕಾಂಗ್ರೆಸ್ ಪಕ್ಷ ತಿಳ್ಕೊಂಡಿದೆ. ಈ ದೇಶದ ಪಾರ್ಸಿಗಳು, ಈ ದೇಶದ ಸಿಖ್ಖರು, ಈ ದೇಶದ ಜೈನರು, ಈ ದೇಶದ ಬೌದ್ಧರು, ಅವ್ರ ಬಗ್ಗೆ ಇವ್ರಿಗೆ ಏನೇ ಕಳಕಳಿ ಇಲ್ಲ, ಏನೂ ಕಾಳಜಿ ಇಲ್ಲ. ಈ ದೇಶದ ಅತಿ ದೊಡ್ಡ ಪ್ರಮಾಣದಲ್ಲಿರುವಂಥ ಮುಸಲ್ಮಾನ ಬಾಹುಳ್ಯ ಇರುವಂಥ ಈ ದೇಶದಲ್ಲಿ ಅವರನ್ನು ಮಾತ್ರ ಅಲ್ಪಸಂಖ್ಯಾತರು ಅಂತ ತಿಳ್ಕೊಳ್ಳೋದು, ಅವರ ಭಾವನೆಗೆ ಧಕ್ಕೆ ಆದ್ರೆ ಮಾತ್ರ ಧಕ್ಕೆ, ಬೇರೆ ಯಾರ್ದು ಭಾವನೆಗೆ ಧಕ್ಕೆ ಆದರೂ ಧಕ್ಕೆ ಅಲ್ಲ ಅಂತ ಇವರು ಪರಿಭಾವಿಸ್ತಾರೆ. ಅವ್ರು ಬುರ್ಖಾ ಹಾಕ್ಕೊಂಡು ಎಲ್ಲಿ ಬೇಕಾದ್ರೂ, ಆಮೇಲೆ ಅವ್ರು ಯಾವ ಪ್ರಾರ್ಥನಾ ಮಂದಿರಗಳಿಗೆ ಬೇಕಾದ್ರೂ ಹೋಗ್ಬೋದು ಅಂತೆ. ನೋಡಿ ಹೆಂಗಿದೆ, ದೇವಸ್ಥಾನಗಳಿಗೆ ಬಂದು ಏನು ಬೇಕಾದ್ರೂ ಮಾಡ್ಬೋದು ಅವರು, ನೀವು ಅಡ್ಡ ಹಾಕಂಗಿಲ್ಲ. ನಿಮ್ಮದೇ ಆದಂಥ ನೀತಿ ಸಂಹಿತೆ, ದೇವಸ್ಥಾನದ ನೀತಿ ಸಂಹಿತೆ ಇರೋ ಹಾಗಿಲ್ಲ. ನಮ್ಮಲ್ಲಿ ಎಷ್ಟೋ ಹಿಂದೂ ದೇವಸ್ಥಾನದಲ್ಲಿ ಶರ್ಟ್ ಹಾಕ್ಕೊಂಡು ಹೋಗಬಾರ್ದು ಅಂತ ಹೇಳ್ತಾರೆ. ನಾವು ಅದನ್ನ ಅತ್ಯಂತ ಚಾಚು ತಪ್ಪದೆ ಪಾಲಿಸ್ತೀವಿ, ಯಾಕಂದ್ರೆ ತಲೆ ತಲಾಂತರದಿಂದ ಬಂದಿರುವಂಥದ್ದು. ಇವ್ರು ನಾಳೆ ಬುರ್ಖಾ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಇವ್ರು ಹೇಳ್ತಾರೆ. ಹಾಗಾದರೆ ನಾನು ಇನ್ನೊಂದು ಕೇಳ್ತೀನಿ, ಇವರ ಮಸೀದಿ ಒಳಗಡೆ ಹಿಂದೂಗಳು ಹೋಗಲಿಕ್ಕೆ ಅನುಮತಿ ಇರುವ ಹಾಗೆ ಒಂದು ವ್ಯವಸ್ಥೆ ಮಾಡಲಿ. ಇವರ ಮಸೀದಿ, ಇವರ ದರ್ಗಾ ಏನಿದಾವಲ್ಲ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಅದಿಲ್ಲ, ಕೇವಲ ಮತ್ತು ಕೇವಲ ಮುಸಲ್ಮಾನರನ್ನು ಓಲೈಸಬೇಕು ಅಂತ ಮಾಡಿದಂಥ ಇದು ಈ ಲೈನನ್ನು ನೀವು ಅರ್ಥ ಮಾಡ್ಕೋಬೇಕು. ಅವರ ಇಡೀ ನ್ಯಾಯ ಇದೆಯಲ್ಲ, ಇಪ್ಪತ್ತೈದು ಇಪ್ಪತ್ತೈದು ಅಂಶಗಳನ್ನು ಬರೆದಿದ್ದಾರೆ ಮತ್ತು ಐದು ನ್ಯಾಯ, ಇಪ್ಪತ್ತೈದು ಗ್ಯಾರಂಟಿ ಇದಾವಲ್ಲ, ಇಷ್ಟು ಟಾರ್ಗೆಟ್ ಮಾಡೋದು ವೋಟ್ ಬ್ಯಾಂಕಿಗೆ ಮಾತ್ರ. ಇದ್ರ ಜೊತೆ ಇನ್ನೊಂದು ಭಾಳ ಮಜಾ ಆಗಿರುವಂಥ ವಿಚಾರ ಇದೆ, ಅದನ್ನ ಹೇಳಲೇಬೇಕು ನಿಮ್ಗೆ. ಅದೇನಪ್ಪ ಅಂದರೆ, ಇವರು ಡಿಮಾನಿಟೈಸೇಷನ್ನ ತನಿಖೆ ಮಾಡಿಸ್ತಾರಂತೆ, ಎಲೆಕ್ಟೋರಲ್ ಬಾಂಡ್ದು ತನಿಖೆ ಮಾಡಿಸ್ತಾರಂತೆ ಇವರು. ಆಮೇಲೆ ಇನ್ನೊಂದು ಯಾವುದಪ್ಪ, ರಫೈಲ್ ಹಗರಣ, ರಫೈಲ್ ಹಗರಣದ ತನಿಖೆ ಮಾಡಿಸ್ತಾರಂತೆ. ನನಗೆ ನಗು ಬಂದದ್ದೇನಪ್ಪ ಅಂದರೆ, ಅಲ್ಲ ಸ್ವಾಮಿ, ರಫೈಲ್ ಹಗರಣದ ಕುರಿತೇ ಸುಪ್ರೀಂ ಕೋರ್ಟು ಸ್ಪಷ್ಟವಾದಂಥ ನಿರ್ದೇಶನವನ್ನು ನೀಡಿದೆ. ಡಿಮಾನಿಟೈಸೇಷನ್ ವಿಷಯವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಉಲ್ಲೇಖ ಆಗಿ ಹೋಗಿದೆ. ಎಲೆಕ್ಟ್ರಲ್ ಬಾಂಡ್ ಅನ್ನೋದು ಈಗಾಗಲೇ ವೆಬ್ಸೈಟ್ನಲ್ಲಿ ಹಾಕಿ ಆಗಿ ಹೋಗಿದೆ. ಕಪ್ಪು ಹಣ ಅಲ್ಲ ಅದು, ಬಿಳಿ ಹಣ, ಯಾರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ. ಅವಾಗ ನೀವು ಕೂಡ ನಿಮ್ಮ ಆರುನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಸಿಗಾಕೋತದೆ ಅದರಲ್ಲಿ. ನಿಮ್ಗೆ ಯಾರು ಕೊಟ್ಟರು, ಎಲ್ಲಿ ಕೊಟ್ಟರು, ಯಾವಾಗ ಕೊಟ್ಟರು ಅಂತ ನೀವು ಕೂಡ ಅಲ್ಲಿ ದೋಷಿ ಆಗ್ತೀರಿ. ಅದನ್ನು ಬಿಟ್ಟು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ನಾವು ತನಿಖೆ ಮಾಡಿಸ್ತೀವಿ ಅಂದ್ರೆ ಅದೇನು ಬ ಅದೇನು ಭ್ರಷ್ಟಾಚಾರದ ದೊಡ್ಡ ಹಗರಣವ ಅಂದರೆ ಕಾಂಗ್ರೆಸ್ಸಿನವರಿಗೆ ತಲೆಯೂ ಇಲ್ಲ, ಸಾಮಾಜಿಕ ನ್ಯಾಯದ ಕಳಕಳಿಯೂ ಇಲ್ಲ, ರಾಷ್ಟ್ರವನ್ನು ಉಳಿಸಬೇಕನ್ನುವಂಥ ಸಂಕಲ್ಪವೂ ಇಲ್ಲ. ಅಂಥ ಅತಿ ಕೆಟ್ಟದಾದಂಥ, ದೇಶಕ್ಕೆ ಗಂಡಾಂತರಕಾರಿಯಾಗಬಹುದಾದಂಥ ಆಶ್ವಾಸನ ಪತ್ರವನ್ನು ಕಾಂಗ್ರೆಸ್ ಬಿಡುಗಡೆ ಮಾಡಿದೆ. ದಯವಿಟ್ಟು ಈ ಸಂಚಿಕೆಯನ್ನು ಎಲ್ಲರಿಗೂ ಶೇರ್ ಮಾಡಿ. ಏಕೆಂದರೆ ಒಂದು ಲಕ್ಷ ರೂಪಾಯಿ ಕೊಟ್ಬಿಡ್ತಾರಂತ ನಮ್ಮ ಆಯಾಮ ಅಮಾಯಕ ಸೋದರಿಯರು, ಮಾತೆಯರು ಮತ ಹಾಕ್ಬಿಟ್ರೆ ದೇಶ ದಿವಾಳಿ ಆಗೋಗುತ್ತೆ. ಅದು ನನಗಿರುವಂಥ ಕಳಕಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.